ಸ್ಕಿನ್ ಗ್ಲೋ ಕೊಡುವಂಥದ್ದೊಂದು ಒಳ್ಳೆ ಟಿಪ್ಸ್ನ ತಗೊಂಬಂದಿದ್ದೀನಿ. ಮತ್ತು ಎಲ್ಲಾದರೂ ಫಂಕ್ಷನ್ಗಳಿಗೆ ಹೋಗ್ತಾ ಇದ್ದೀನಿ ಅಂತಂದ್ರೆ ನಾವು ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಮುಖನ ಅಷ್ಟೇ ಗ್ಲೋ ಆಗಿರುತ್ತೆ, ಸಖತ್ತಾಗಿ ನಿಮಗೆ ಇಷ್ಟ ಆಗುತ್ತೆ. ಅಪ್ಲೈ ಮಾಡಿದ್ಮೇಲೆ ನೀವು ಇದು ಆಯಿಲ್ ಸ್ಕಿನ್ ಇರೋರಿಗೆ ತುಂಬಾನೇ ಒಳ್ಳೇದು. ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಈ ಕಾಫಿ ಪೌಡರ್. ಈಗ ಇದನ್ನ ನೀಟಾಗಿ ಈ ತರ ಫಸ್ಟ್ ಅಪ್ಲೈ ಮಾಡ್ಕೊಂಡ್ಬಿಡ್ರಿ. ಆಹಾ, ಭಾರಿ ಬೆಸ್ಟ್ ಇದು. ನಿಮಗೆ ಸಡನ್ ಆಗಿ ಮುಖ ಗ್ಲೋ ಬೇಕು ಅಂದ್ರೆ ಇದು ಈಗ ಮಿಕ್ಸ್ ಮಾಡಿ ಆಯ್ತು. ಅದು ಏನಂದ್ರೆ ಅಪ್ಲೈ ಮಾಡೋಕ್ಕಿಂತ ಮುಂಚೆನೆ ನೀವು ಸೋಪು ಅಥವಾ ತುಂಬಾ ಸಿಂಪಲ್ ಎರಡೇ ಎರಡು ಐಟಮ್ಸ್ ಸಾಕು ನಮ್ಗೆ ಮುಖನ ಗ್ಲೋ ಮಾಡ್ಕೊಳ್ಳೋಕೆ. ಮತ್ತೆ ಎಲ್ಲಾದ್ರೂ ಫಂಕ್ಷನ್ಗಳಿಗೆ ಮೇಲೆ ನೀವೇ ಹೇಳ್ತೀರಾ ಎಷ್ಟು ಸೂಪರ್ ಆಗಿದೆ ಅಂತ. ನೋಡಿದ್ರೆ ಅನ್ಸುತ್ತೆ ಅಯ್ಯೋ ಇಷ್ಟೇನಾ ಅಂತ ಅಂತೀರಾ. ನಿಮ್ಗೆ ಸಾರಿ ಕೇಳಬೇಕು ನಾನು. ತುಂಬಾ ಒಳ್ಳೆ ಕಮೆಂಟ್ ಆಗ್ತಿದ್ದ, thank you so much. ತಗೊಂಬಂದು ಅಂಗಡಿಯಿಂದ ತಗೊಂಬರ್ಬೇಕು. ಒಂದೇ ವಸ್ತು ಜಾಸ್ತಿ ಕೋತಾ ಇದೀನಲ್ವಾ ಹೂವಿಂದು, ಅದು ಒಂದೇ ಸಾಕು ಅಂತ ಬಿಟ್ಟಿದೀನಿ. ಸೋಪು ಅಥವಾ ನೀವು ಫೇಸ್ ವಾಶ್.
ಹಾಯ್, ನಮಸ್ಕಾರ.
ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಕೂಡ ತುಂಬಾ ಸೂಪರ್ ಆಗಿರುವಂತ ಒಳ್ಳೆ ಒಂದು ಸ್ಕಿನ್ ಗ್ಲೋ ಕೊಡುವಂಥದ್ದೊಂದು ಒಳ್ಳೆ ಟಿಪ್ಸ್ನ ತಗೊಂಬಂದಿದ್ದೀನಿ. ಮನೆ ಮದ್ದು ತುಂಬ ಸಿಂಪಲ್ಲು, ಎರಡೇ ಎರಡು ಐಟಮ್ಸ್ ಸಾಕು ನಮಗೆ ಸೂಪರ್ ಆಗಿರುವಂಥ ಇನ್ಸ್ಟೆಂಟ್ ಆಗಿ ನಾವು ಮುಖನ ಗ್ಲೋ ಮಾಡ್ಕೊಳ್ಳೋಕ್ಕೆ. ಮತ್ತು ಎಲ್ಲಾದರೂ ಫಂಕ್ಷನ್ಗಳಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ಎಲ್ಲಾದರೂ ಊರಿಗೆ ಹೋಗಬೇಕು ಅಂದಾಗ ನಾವು ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ತುಂಬಾ ಬೆಸ್ಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಹಚ್ಕೊಂಡ್ಮೇಲೆ ನೀವೇ ಹೇಳ್ತೀರ ಎಷ್ಟು ಸೂಪರ್ ಆಗಿದೆ ಅಂತ. ಹಚ್ಕೊಳ್ಳೋ ಟೈಮಲ್ಲೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಹಚ್ಕೊಂಡ್ಮೇಲೆ ಕೂಡ ನಿಮಗೆ ಮುಖನ ಅಷ್ಟೇ ಗ್ಲೋ ಆಗಿರುತ್ತೆ, ಸಖತ್ತಾಗಿ ನಿಮಗೆ ಇಷ್ಟ ಆಗುತ್ತೆ. ಬನ್ನಿ, ಇದು ಯಾವುದು ಎತ್ತ ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಸಿಂಪಲ್ ಆಗಿದೆ, ನೋಡಿದ್ರೆ ಅನ್ಸುತ್ತೆ ಅಯ್ಯೋ ಇಷ್ಟೇನಾ ಅಂತ ಅಂತೀರಾ, ಆದ್ರೆ ಅದರಿಂದ ತುಂಬಾ ಉಪಯೋಗ ಇದೆ. ಅದನ್ನು ಯಾವ ರೀತಿ ಮಾಡೋದು, ಏನು ಎತ್ತ ಅಂತ ನಾನು ಎಲ್ಲವೂ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಮತ್ತೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೇ ನಿಮ್ಮ ರಿಲೇಷನ್ ಕೂಡ ಶೇರ್ ಮಾಡಿ, ಅವ್ರಿಗೆ ಕೂಡ ಹೆಲ್ಪ್ ಆಗಲಿ. ಬನ್ನಿ, ಈಗ ನಾನು ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಸಾರಿ ಕೇಳಬೇಕು ನಾನು, thanks ಕೂಡ ಹೇಳಬೇಕು, ಸಾರಿ ಕೂಡ ಕೇಳಬೇಕು ನಿಮ್ಗೆಲ್ಲರಿಗೂ. ತುಂಬ ಒಳ್ಳೆ ಕಮೆಂಟ್ ಆಗ್ತಿದ್ದ, thank you so much ಎಲ್ಲರಿಗೂ ಕೂಡ. ಮತ್ತೆ ಹಾಗೆ ಯಾಕೆ ಸಾರಿ ಕೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ಬೇರೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ, ಆದರೆ ಇವತ್ತು ಬೇರೆ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ನಾನು ಹೇಳಿದ್ ಬಿಟ್ಟು ಬೇರೆ ಮಾಡ್ತಾ ಇದ್ದೀನಿ. ಏನಂದರೆ ನಾನು ಫೇಸ್ ವಾಶ್ದು ಒಂದು ಪೌಡ್ರ್ ಬಗ್ಗೆ ಹೇಳ್ತೀನಿ ಇವತ್ತು ವಿಡಿಯೋ ಮಾಡಿ ಅಂತ ಹೇಳಿದ್ದೆ. ದಯವಿಟ್ಟು ಕ್ಷಮೆ ಇರಲಿ, ನನಗೆ ಇವತ್ತು ಮಾಡೋಕ್ಕಾಗಲಿಲ್ಲ. ಅದರಿಂದ ಏನಂತಂದರೆ ಪೌಡ್ರ್ ಖಾಲಿಯಾಗಿದೆ, ತೋರ್ಸೋಕ್ಕೂ ಆಗಲ್ಲ. ಆಮೇಲೆ ನಾನು ಅದನ್ನು ತಗೊಂಬಂದು ರೆಡಿ ಮಾಡಬೇಕು. ನಾನು ಏನು ಮಾ ಐಡಿಯಾ ಮಾಡ್ಕೊಂಡಿದ್ದೀನಿ ಅಂದರೆ, ಈಗ ತಗೊಂಬಂದು ಯಾವ ರೀತಿ ರೆಡಿ ಮಾಡ್ಕೋಬೇಕು, ಹೆಂಗೆ ಯೂಸ್ ಮಾಡ್ಕೋಬೇಕು ಪೂರ್ತಿಯಾಗಿ ಒಂದೇ ವಿಡಿಯೋದಲ್ಲಿ ಹೇಳ್ಬಿಡೋಣ ಅಂತ. ಬರೀ ಪೌಡ್ರ್ ತೋರಿಸಿದ್ರೆ ಅದು ನಿಮಗೆ ಅಷ್ಟು ಸರಿ ಅನ್ಸಲ್ಲ, ನನಗೂ ಕೂಡ ಸರಿ ಅನ್ಸಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನಾನು ತೊಗೊಂಬಂದು ಅಂಗಡಿಯಿಂದ ತೊಗೊಂಬರ್ಬೇಕು. ಒಂದೇ ವಸ್ತು, ಜಾಸ್ತಿ ಏನಿಲ್ಲ, ಒಂದೇ ವಸ್ತು ತೊಗೊಂಬರ್ಬೇಕು. ಅದನ್ನು ತೊಗೊಂಬಂದು ಅದನ್ನು ಯಾವ ರೀತಿ ಬಳಸ್ಕೋಬೇಕು, ನಾವು ಫೇಸ್ ವಾಶ್ ಹೆಂಗೆ ಮಾಡ್ಕೋಬೇಕು, ಮತ್ತು ಅದರಿಂದ ಏನು ಪ್ರಯೋಜನ ಇದೆ ನಾನೆಲ್ಲ ಕೂಡ ಹೇಳ್ತೀನಿ. ಹಾಗಾಗಿ ನಾನು ಇವಾಗ ಬಳಸೋದು ಸ್ವಲ್ಪ ಕಮ್ಮಿ ಆಗಿದ್ರಿಂದ ಖಾಲಿ ಆಗಿದ್ಮೇಲೆ ಬಿಟ್ಬಿಟ್ಟಿದ್ದೀನಿ. ಈಗ ಅದು ಏನಂದರೆ ಅದೇ ಪೌಡ್ರ್ ಹಚ್ಕೋತಾ ಇದ್ದೀನಲ್ವ ಹೂವಿಂದು, ಅದು ಒಂದೇ ಸಾಕು ಅಂತ ಬಿಟ್ಟಿದ್ದೀನಿ. ಹೇಳಿದ್ನಲ್ಲ, ನಾನು ಜಾಸ್ತಿ ಬಳಸೋದಂದ್ರೆ ತುಂಬಾ ಕಷ್ಟ. ಯಾವುದಾದ್ರೂ ಒಂದು ಬಳಸ್ಕೋತೀನಿ. ಆದರೆ ಅದು ಫೇಸ್ ವಾಶ್ ಆಗಿ ನೀವು ಬಳಸ್ತೀರಿ ಅಂದರೆ ನಾನು ಖಂಡಿತ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಕಮೆಂಟ್ ಮಾಡಿರಿ ಇವತ್ತು ನಿಮ್ಗೆ ಯಾರಿಗೆಲ್ಲ ಫೇಸ್ ವಾಶ್ ಪೌಡ್ರ್ ನಿಮ್ಗೆ ಯಾರಿಗೆಲ್ಲ ತೋರಿಸ್ಕೊಡ್ಬೇಕು ಅಂತ ಹೇಳಿದ್ರೆ ನಾನು ಖಂಡಿತ ಅದ್ರ ವಿಡಿಯೋ ಮಾಡಿ ಹಾಕ್ತೀನಿ, ಯಾರಿಗೆಲ್ಲ ಬೇಕು ಅಂತ. ತುಂಬ ಸರಳವಾದಂಥದ್ದು ಫೇಸ್ ವಾಶ್ ನಾವು ಮಾಡ್ಕೋಬೋದು ಮನೆಯಲ್ಲಿ ಆ ಪೌಡ್ರನ್ನ. ಬನ್ನಿ, ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂತ ನಿಮಗೆ ಹೇಳ್ತೀನಿ. ನೀವು ನೋಡ್ತಾ ಇರ್ಬೋದು, ಇದು ಒಂದು ಕಾಫಿ ಪುಡಿ ನಮಗೆ ಸಾಕು. ಹೆಸರೆಲ್ಲ ಓದೋಕ್ಕೆ ಬರಲ್ಲ, ನೀವೇ ಓದಿ, ಉಲ್ಟಾ ಹಿಡಿಲ್ಲ. ಹಾಂ ಹಾಂ ಬ್ಯಾಕ್ ಸೈಡ್ ಮಾಡಿದ್ರೆ ಮಾತ್ರ ಗೊತ್ತಾಗೋದು ಅಲ್ವಾ? ಸೀದಾ ಓದ್ತೀರ ಬಿಡಿ, ಓದೋರಿದ್ರೆ ಬುದ್ಧಿವಂತರು, ನೀವು ಓದ್ಬಿಡ್ತೀರ ಅಲ್ವಾ? ಮತ್ತು ಒಂದು ಮೊಸರು, ಒಂದು ಈ ಕಾಫಿ ಪುಡಿ ಸಾಕು. ಇದು ಎರಡಿದ್ದರೆ ನಮಗೆ ಇನ್ಸ್ಟೆಂಟ್ ಗ್ಲೋನ ಮುಖ ಮಾಡ್ಕೋಬೋದು ಆರಾಮಾಗಿ. ಈ ಕಾಫಿ ಪುಡಿಯಲ್ಲೇ ತುಂಬ ಟಿಪ್ಸ್ ಟಿಪ್ಸ್ಗಳಿದ್ದಾವೆ, ಟಿಪ್ಸ್ಗಳೂ ಇದ್ದಾವೆ, ಟಿಪ್ಸ್ಗಳೂ ಇದ್ದಾವೆ. ಇದನ್ನು ತುಂಬ ರೀತಿಯಲ್ಲಿ ಕೂಡ ಇದು ಬಳಸ್ಬೋದು. ಇದು ಕಾಫಿ ಪುಡಿಯಲ್ಲಿ ನಿಮಗೆ ನಾನು ಹೇಳ್ತಾ ಬರ್ತೀನಿ, ಡೈಲಿ ಒಂದೊಂದು ವಿಡಿಯೋನ ಹಾಕ್ತಾ ಬರ್ತೀನಿ, ಒಂದೊಂದು ಯಾವ ರೀತಿ ಬಳಸ್ಕೋಬೋದು ಅಂತ. ಇವತ್ತು ಸದ್ಯದಲ್ಲಿ ಈ ಎರಡು ಐಟಮ್ಸಲ್ಲಿ ನಾವು ಯಾವ ರೀತಿನ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿಕೊಂಡು ಮುಖ ಸ್ಕಿನ್ನ ಯಾವ ಥರ ಗ್ಲೋ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ನಾನಿಲ್ಲಿ ಒಂದು ಕಪ್ಪನ್ನ ತಗೋತಾ ಇದ್ದೀನಿ, ಒಂದು ಕಪ್ ತೊಗೊಂಡಿದ್ದೀನಿ. ಇದಕ್ಕೆ ನಾನೊಂದಲ್ಲಿ ಕಾಲು ಟೀ ಸ್ಪೂನಷ್ಟು ಕಾಫಿ ಪುಡಿನ ತಗೋತಾ ಇದ್ದೀನಿ, ಜಾಸ್ತಿ ಬೇಡ ನೋಡಿ, ಇಷ್ಟು ಸಾಕು. ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಹಾಕ್ಕೊಂಡು ಇದಕ್ಕೆ ನಾವು ಒಂದು ಅರ್ಧ ಸ್ಪೂನಷ್ಟು ಮೊಸರು ತಗೊಳ್ಳೋಣ. ಎಲ್ಲ ರೆಡಿ ಇಟ್ಕೋಬೇಕು, ಆದರೆ ನಾನು ಏನು ಮಾಡೋದು ನೆನಪಿರಲ್ಲ ಹಂಗೆ ನಾನು. ನೋಡಿ, ಅರ್ಧ ಸ್ಪೂನ್ ಸಾಕು. ಈ ಅರ್ಧ ಸ್ಪೂನ್ ಮೊಸರು ಸಲುವಾಗಿ ನಾನು ಹತ್ತು ರೂಪಾಯಿ ಖರ್ಚು ಮಾಡಿದ್ದೀನಿ ಗೊತ್ತಾ ನಿಮಗೆ, ನಿಮ್ಗೆ ತೋರ್ಸೋಕ್ಕೋಸ್ಕರ. ನೋಡಿ, ಈ ಅರ್ಧ ಸ್ಪೂನ್ ಮೊಸರು ಸಾಕು. ಇದನ್ನು ಮಿಕ್ಸ್ ಮಾಡಿ, ನೀಟಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ಇದು ನೋಡಿ ಹೆಂಗಾಯ್ತು ಕಲರ್, ಸಖತ್ತಾಗಿ ಬರುತ್ತೆ. ನೀಟಾಗಿ ಇನ್ನೊಂದು ಸ್ವಲ್ಪ ಇದು ಮಿಕ್ಸ್ ಮಾಡೋಣ. ಮೊಸರು ಬೆಳ್ಳ ಬೆಳ್ಳಗೇನಿದೆಯಲ್ಲ ಇದೆಲ್ಲ ಹೋಗಬೇಕು.
ನೋಡಿ, ಇದನ್ನು ಈ ರೀತಿ ಮಿಕ್ಸ್ ಮಾಡಿ ಇದಕ್ಕೆ ನಾವು ಸ್ವಲ್ಪ ಈಗ ಸಕ್ಕರೆ ಹಾಕೊಳ್ಳೋಣ. ನೀವು ಅನ್ಬೋದು ಎರಡೇ ವಸ್ತು ಅಂತ ಹೇಳ್ಬಿಟ್ಟು ಮೂರು ವಸ್ತು ಹಾಕ್ತಾ ಇದ್ದೀರಾ ಅಂತ. ಈ ಸಕ್ಕರೆ ಹಾಕೋದು ಹೇಳೋದೇ ನಾನು ಫಸ್ಟ್ ಮರ್ತೋಗ್ಬಿಟ್ಟೆ. ನನಗೆ ಮರು ಜಾಸ್ತಿ ಇದೆ, ಈಗ ಹೇಳ್ಬಿಡ್ತೀನಿ, ಮರು ಜಾಸ್ತಿ ಇದೆ, ನೆನಪು ಮಾಡ್ಕೊತೀನಿ ಒಂದು. ಆಮೇಲೆ ನಿಮಗೆ ಮೇನಾಗಿ ಏನು ಹೇಳಬೇಕಂದ್ರೆ, ದಯವಿಟ್ಟು ಕಮೆಂಟ್ಗಳನ್ನ ಕನ್ನಡದಲ್ಲಿ ಹಾಕಿ. ನನಗೆ ಇಂಗ್ಲೀಷ್ ಓದೋಕ್ಕೆ ಬರಲ್ಲ. ನೀವೇನೇ ಡೌಟ್ ಕೇಳಿದ್ರು ನನಗೆ ರಿಪ್ಲೈ ಕೊಡೋಕ್ಕಾಗಲ್ಲ. ಅದನ್ನು ಅರ್ಥ ಮಾಡ್ಕೊಂಡು ಹೋಗಲಿ, ವಿಡಿಯೋ ಮಾಡಿದ್ರು ಹಾಕೋಣ ಅಂದರೆ ಅರ್ಥನೇ ಆಗಲ್ಲ. ನಾನು ಬೇರೆ ಯಾರಿಗಾದರೂ ಕೇಳಬೇಕಾಗುತ್ತೆ. ಫಸ್ಟೇ ನಮ್ಮ ಮನೇಲಿ ಓದೋರು ಯಾರೂ ಇಲ್ಲ, ನಮ್ಮಿಬ್ರಿಗೂ ಇಂಗ್ಲೀಷ್ ಬರಲ್ಲ. ಪ್ಲೀಸ್ ಆದಷ್ಟು ನನಗೆ ಕನ್ನಡದಲ್ಲಿ ಮೆಸೇಜ್ ಮಾಡಿ ಅಂತ ನಾನು ನಿಮ್ಮನ್ನ ಹತ್ರ ಕೇಳ್ಕೊಳ್ಳೋದು ಅಷ್ಟೇ, ಏನಿಲ್ಲ. ಮತ್ತು ಈ ಸಕ್ಕರೆನ ಕರಗಿಸ್ಬಾರ್ದು ನೋಡಿ, ಮಿಕ್ಸ್ ಮಾಡಿ ಹೀಗೆ ಇದನ್ನು ಬಿಟ್ಬಿಡ್ಬೇಕು. ನೋಡಿ, ಇದು ಈಗ ಮಿಕ್ಸ್ ಮಾಡಿ ಆಯಿತು. ಈಗ ಮುಖ ತೊಳ್ಕೊಂಡು ಬರ್ತೀನಿ. ಮುಖ ತೊಳ್ಕೊಂಡು ಬಂದು ಕ್ಲೀನಾಗಿ ಮುಖ ತೊಳ್ಕೊಂಡೆ ಅದನ್ನು ಅಪ್ಲೈ ಮಾಡ್ಕೋಬೇಕು. ನೋಡಿ, ಮುಖನ ತೊಳ್ಕೊಂಡು ಬಂದೆ ನಾನು. ಇಷ್ಟೊತ್ತು ನಾನು ಅಡುಗೆ ಮಾಡಿದ್ನಲ್ಲ. ನೀವು ಮುಖಕ್ಕೆ ಏನಪ್ಪ ಅಂತಂದರೆ ಫೇಸ್ ವಾಶ್ ಹಾಕಿ ಅಥವಾ ಸೋಪ್ ಹಾಕಿ ತೊಳ್ಕೊಳ್ಳಿ. ಸೋಪು ಅಥವಾ ನೀವು ಫೇಸ್ ವಾಶ್ ಹಾಕಿ ಫಸ್ಟೇನೆ ತೊಳ್ಕೊಂಬಿಡ್ರಿ. ಮತ್ತು ಇದು ಅಪ್ಲೈ ಮಾಡಿದ ಮೇಲೆ ನೀವು ಆಮೇಲೆ ಅದನ್ನು ಏನು ಹಾಕಿ ತೊಳಿಬಾರ್ದು. ಬಿಸಿನೀರಲ್ಲಾಗಲಿ ಫೇಸ್ ವಾಶು ಅಥವಾ ಸೋಪು ಆ ಥರದ್ದೇನು ಬಳ್ಸೋಕೆ ಹೋಗ್ಬೇಡ್ರಿ. ಹಾಗೆ ತಣ್ಣೀರಾಗ ತೊಳೆದು ಬಿಟ್ಬಿಟ್ರಿ. ಚೆನ್ನಾಗಿದೆ ಗೊತ್ತಾ ರೀ, ಸಾಫ್ಟಾಗಿ ಬೆಣ್ಣೆ ಬೆಣ್ಣೆ ಐತಿ. ಆಹಾ ನೋಡ್ರಿ, ಮುಖದ ಮೇಲೆ ಹಿಂಗೆ ಕೈ ಆಡಿಸ್ತಾ ಇದ್ರೆ ನೀವು ಎಷ್ಟು ಸಾಫ್ಟ್ ಎಷ್ಟು ಸ್ಮೂತ್ ಬರ್ತೈತಿ. ಇದೇ ಕಾಪಿ ಆಗಬೇಕು. ಮತ್ತು ನಾನು ಈಗ ಹೇಳ್ಬಿಡ್ತೀನಿ ನಿಮ್ಗೆ, ಇದೇ ಕಾಫಿ ಪೌಡ್ರೇ ಆಗಬೇಕು. ಭಾರಿ ಬೆಸ್ಟ್ ಇದು. ನಿಮಗೆ ಸಡನ್ನಾಗಿ ಮುಖ ಗ್ಲೋ ಬೇಕು ಅಂದ್ರೆ ಇದೇ ಕಾಫಿ ಪೌಡ್ರೇ ಆಗಬೇಕು. ತುಂಬ ಟ್ರೆಂಡಿಂಗಲ್ಲಿದೆ ಈ ಕಾಫಿ ಪೌಡ್ರ್. ಈಗ ಮುಖ ಆದಷ್ಟು ಬೇಗ ಬೆಳ್ಳಗೆ ಮಾಡುತ್ತೆ ಈ ಕಾಫಿ ಪೌಡರು. ಮತ್ತು ಇನ್ನೂ ಅದೇ ಹೇಳಿದ್ನಲ್ಲ, ಕೆಲವೊಂದು ಇನ್ನೂ ಇದು ಇದ್ದಾವೆ, ನಾನು ನಿಮಗೆ ತೋರಿಸ್ತೀನಿ. ಇದನ್ನು ನೀಟಾಗಿ ಈ ಥರ ಫಸ್ಟು ಅಪ್ಲೈ ಮಾಡ್ಕೊಂಬಿಡ್ರಿ. ಬಾಯಿ ಒಳಗೆಲ್ಲ ಹೊಂಟೈತಲ್ಲ, ಅಷ್ಟು ಟೇಸ್ಟ್ ಐತೆ ಕಾಫಿ. ಹಚ್ಕೊಂಬಿಟ್ಟು ನೋಡ್ರಿ, ನಾನು ಕಾಲು ಟೀ ಸ್ಪೂನ್ ಅಷ್ಟು ತೊಗೊಂಡಿನ ಕಾಫಿ ಇನ್ನೂ ಉಳ್ದೈತಿ, ಜಾಸ್ತಿ ಏನು ಹೋಗಲ್ಲ ಇದಕ್ಕೆ. ಈ ಥರ ಮಾಡಿಕೊಂಡು ಏನಾಗಿದ್ದಾಗಲಿ ಮಾದಪ್ಪನ ಜಾತ್ರೆ ಅಂತ ನಾನು ಇವತ್ತು ಮಸಾಜ್ ಮಾಡ್ಕೊಂಡೇ ಬಿಡ್ತೀನಿ. ಸಕ್ಕರೆ ಇರುತ್ತಲ್ಲ, ಅದು ನಿಮಗೆ ಅದು ಸ್ಕ್ರಬ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನೋಡಿ, ಈ ಥರ ಮಾಡ್ಕೋಬೇಕು, ಮಸಾಜ್ ಮಾಡ್ಕೋಬೇಕು ಈ ಥರ. ನಿಮ್ಗೆ ಇನ್ನೂ ಚೆನ್ನಾಗಿ ಮಸಾಜ್ ಮಾಡ್ಕೊಳಕ್ಕೆ ಬರುತ್ತೆ ಅಂದರೆ ಮಾಡ್ಕೊಳ್ಳಿ. ನನಗೆ ಜಾಸ್ತಿ ಮಸಾಜ್ ಮಾಡಲ್ಲ, ನನಗೆ ಅಷ್ಟೊಂದು ಗೊತ್ತಿಲ್ಲ. ನನಗೆ ಗೊತ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಇನ್ನೂ ಚೆನ್ನಾಗಿ ನಿಮಗೆ ಮಸಾಜ್ ಮಾಡೋಕ್ಕೆ ಬರುತ್ತೆ ಅಂದರೆ ಖಂಡಿತ ಬಂಗು ಇಲ್ಲಿ ಮತ್ತು ಇಲ್ಲಿ ಜಾಸ್ತಿ ಇದೆ, ಹಾಗಾಗಿ ಕೈ ಜಾಸ್ತಿ ಇಲ್ಲೇ ಆಡುತ್ತೆ. ಇದು ಹಿಂಗೆ ಉಳಿಯುತ್ತೆ ನೋಡಿ ಮುಖ ತೊಳೆದ್ಮೇಲೆ. ನೋಡಿ, ಗಂಟ್ಲಲ್ಲಿ ಅವಾಗವಾಗ ಏನು ಇರುವೆ ಸಿಕ್ಕಾಕೊಳ್ಳುತ್ತೆ ಗೊತ್ತಿಲ್ಲ ಫ್ರೆಂಡ್ಸ್, ಸುಮ್ಮ ಸುಮ್ಮನೆ ಗಂಟ್ಲು ಕಟ್ಕೊಳ್ಳುತ್ತೆ. ತುಪ್ಪ ತಿನ್ನಲ್ಲ, ಬೆಣ್ಣೆ ತಿನ್ನಲ್ಲ. ತುಪ್ಪ ತಿಂದರೆ ಅದ್ರದ್ದು ಮುಖ ಇದು ಆಗಬೇಕು, ಇದು ಗಂಟ್ಲು. ಓಕೆ ನೋಡ್ರಿ, ಇವಾಗ ಮಾಡಿನಂದ ಮೇಲೆ ಅದು ನಾನು ಹಾಳು ಮಾಡೋದಿಲ್ಲ, ಮುಖಕ್ಕೆ ಹಚ್ಕೊಂಡು ಹಾಳಾಗಬೇಕು, ಸುಮ್ಮನೆ ಹಾಳು ಮಾಡಲ್ಲ. ಹಾಗಾಗಿ ಪೂರ್ತಿ ಅಪ್ಲೈ ಮಾಡ್ಕೋತೀನಿ. ನೀವು ಅಷ್ಟೇ ಕಾಲು ಟೀ ಸ್ಪೂನ್ಕಿನ ಕಮ್ಮಿನೇ ತೊಗೊಳ್ರಿ, ಜಾಸ್ತಿ ಐತೆ ನೋಡ್ರಿ ಇದು. ಕಾಲು ಟೀ ಸ್ಪೂನ್ಕಿನ ಕಮ್ಮಿನೇ ಪುಡಿ ತೊಗೊಂಡ್ಬಿಟ್ಟು ಈ ಥರ ಅಪ್ಲೈ ಮಾಡ್ಕೊಡ್ರಿ. ಸಕ್ಕರೆ ಮತ್ತು ಮೊಸರು ಇರೋದ್ರಿಂದ ಏನಾಗುತ್ತೆ ಅಂದರೆ ತೆಳುವಾಗಿಬಿಡುತ್ತಲ್ವ, ಆವಾಗ ನಮಗೆ ಮಸಾಜ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಒಂದು ಐದು ನಿಮಿಷ ಇದು ನೀಟಾಗಿ ಮಸಾಜ್ ಮಾಡಿದ್ದಾಯಿತು. ಐದು ನಿಮಿಷ ಹಂಗೆ ಬಿಟ್ಬಿಡ್ತೀನಿ. ಐದು ನಿಮಿಷ ಅಥವಾ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡ. ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನಾವು ನೀಟಾಗಿ ಮುಖನ ತೊಳೆಯೋಣ ತಣ್ಣೀರಲ್ಲಿ. ಇದನ್ನು ಕೈಗತ್ತಿದೆ ನೋಡಿ, ವೇಸ್ಟ್ ಮಾಡ್ಕೋಬೇಡ್ರಿ, ಹಿಂಗೆ ಮಾಡ್ಕೊಂಬಿಡ್ರಿ. ಕೈನೂ ಬೆಳಗಾಗ್ಬಿಡ್ರಿ, ಯಾಕೆ ಮುಖ ಒಂದೇ ಬೆಳಗ್ಗೆ ಮಾಡ್ಕೊಂಡ್ರೆ ಹಿಂಗೆ ಈ ಥರ ಮಾಡ್ಕೊಡ್ರಿ. ಕೈಗೂ ಮಸಾಜ್ ಮಾಡಿಕೊಡ್ರಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಹತ್ತು ನಿಮಿಷ ನಿಮಗೋಸ್ಕರ ಟೈಮ್ ತೊಗೊಂಡು ಈ ರೀತಿ ಮಾಡಿಕೊಡ್ರಿ. ನೋಡಿ, ಇಲ್ಲಿಂದ ನಾನು ಇಲ್ಲಿ ಇಷ್ಟು ಮಾತ್ರ ಹಚ್ಚಿದ್ದೀನಿ. ಇದು ಹೆಂಗಿರುತ್ತೆ, ಇದು ಹೆಂಗಿರುತ್ತೆ ನೋಡೋಣ. ಓಕೆ, ಮತ್ತೆ ನಿಮಗೆ ಒಂದು ಹತ್ತು ನಿಮಿಷ ಆದಮೇಲೆ ಸಿಗ್ತೀನಿ. ಓಕೆ, ಈಗ ಹತ್ತು ನಿಮಿಷ ಆಗಿದೆ. ಅದೆಲ್ಲ ಹಿಂಗೆ ಹಿಂಗೆ ಆಗ್ಬಿಟ್ಟೈತೆ. ಸಕ್ಕರೆ ಹಾಕಿರ್ತೀನಲ್ಲ, ಅಂಟಾಗಿರುತ್ತೆ, ಹಾಗಾಗಿ ಅದನ್ನು ಈಗ ತೊಳ್ಕೊಂಬರ್ತೀನಿ. ಇದೆಲ್ಲ ನೋಡಿ ಹಿಂಗೆ ಹಿಂಗೆ ಕಣ್ಣು ರೆಪ್ಪೆಗಳೆಲ್ಲ ಇಟ್ಕೊಂಬಿಟ್ಟವೆ. ಇದೆಲ್ಲ ಒಂಥರ ಹಿಂಗೆ ಆಗ್ಬಿಟ್ಟೈತೆ. ಓಕೆ, ಇದನ್ನ ಹೋಗಿ ಕೈ ಮತ್ತು ಮುಖನ ತೊಳ್ಕೊಂಬರ್ತೀನಿ. ವಾ, ನೋಡಿ ಇದಕ್ಕೆ ಇದಕ್ಕೆ ಎಷ್ಟು ಡಿಫ್ರೆಂಟ್ ಇದೆ ನೋಡಿ. ಈ ಕಲರು ಈ ಕಲರು. ನಾನು ಕಪ್ಪಗಿರೋದಕ್ಕೆ ಇಷ್ಟಾದರೂ ಕಲರ್ ಬರ್ತಿತ್ತು. ನೀವು ಇನ್ನೂ ಬೆಳಗಿದ್ಬಿಟ್ಟಿದ್ರೆ ಇನ್ನೂ ಜಾಸ್ತಿ ಕಲರ್ ಬಂದಿರೋದು. ನೋಡಿ, ಇದಕ್ಕೆ ಇದಕ್ಕೆ ಎಷ್ಟು ಕಲರ್ ಡಿಫ್ರೆಂಟ್ ಇದೆ ನೋಡಿ, ಕತ್ತಿಗೂ ಮತ್ತು ಮುಖಕ್ಕೆ. ಈ ಕೈಗೂ ಈ ಕೈ ನೋಡಿ, ಚರ್ಮ, ಈ ಚರ್ಮ ನೋಡಿ, ಈ ಚರ್ಮ ನೋಡಿ ಹೆಂಗಿದೆ ಗೊತ್ತಾಗುತ್ತಲ್ವಾ? ಹಿಂಗಿಡಿಲ್ಲ? ಹಾಂ, ಕರೆಕ್ಟು. ನೋಡಿ ಹೆಂಗಿದೆ ಅಂತ ಪಕ್ಕ ವರ್ಕ್ ಆಗುತ್ತೆ. ಆಯಿಲ್ ಸ್ಕಿನ್ನು ಡ್ರೈ ಸ್ಕಿನ್ ಇಬ್ರಿಗೂ ಆಗುತ್ತೆ. ಇದೇನಂದರೆ ಒಂಥರ ಮುಖ ತುಂಬ ಸಾಫ್ಟ್ ಮಾಡುತ್ತೆ ನೋಡಿ, ಮುಖ ಸಾಫ್ಟ್ ಆಗುತ್ತೆ, ಬೆಳ್ಳಗೆ ಬರುತ್ತೆ. ನೀವು ಹೊರಗಡೆ ಹೋಗ್ಬೇಕಾದ್ರೆ ಒಂದು ಹತ್ತು ನಿಮಿಷ ಮುಂಚೆ ಇದನ್ನು ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ, ಸೂಪರಾಗಿ ಕಾಣಿಸುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಖಂಡಿತ ಟ್ರೈ ಮಾಡಿ. ಏನಂದರೆ ವಾರದಲ್ಲಿ ಒಂದು ಎರಡು ಸತಿ ಇದನ್ನು ಮಾಡ್ತಾ ಬಂದರೆ ಇನ್ನೂ ಸ್ಕಿನ್ನ ಗ್ಲೋ ಆಗ್ತಾ ಬರುತ್ತೆ, ಇನ್ನೂ ಒಳ್ಳೆ ಬೆಳ್ಳಗಾಗ್ಬೋದು. ಅಂದರೆ ತುಂಬ ಬೆಳ್ಳಗಾಗಕ್ಕಾಗಲ್ಲ, ಅಂದರೆ ಟ್ರೈ ಮಾ ಹಂಗೆ ಮಾಡ್ತಾ ಇರಬೇಕು. ವಾರದಲ್ಲಿ ಒಂದು ಎರಡು ಸತಿ ಆದರೂ ಮಾಡ್ತಾ ಇರಬೇಕು. ಬಿಟ್ಬಿಟ್ರೆ ಮತ್ತೆ ಕಪ್ಪಾಗ್ಬಿಡ್ತೀವಿ ಅಷ್ಟೇ. ಹಿಂಗೆ ನಾವು ಚೆನ್ನಾಗಿರ್ಬೇಕು ಅಂತಂದರೆ ಒಂದು ವಾರದಲ್ಲಿ ಎರಡು ಸತಿನ ಇದನ್ನು ಮಾಡ್ತಾ ಬಂದ್ಬಿಟ್ರೆ ನೀವು ಖಂಡಿತ ಬೆಳ್ಳಗೆ ಇರ್ತೀರ, ಚೆನ್ನಾಗೇ ಇರುತ್ತೆ. ಮತ್ತು ನಾನು ಬಳಸೋಕ್ಕಿಂತ ಮುಂಚೆ ಹೇಳ್ತೀನಿ, ಪಿಂಪಲ್ಸು ಆಗುತ್ತಾ ಆಗಲ್ಲ ಅಂತ ನೀವು ಒಂದೆರಡು ವಾರ ಬಳಸ್ ಬಳಸಿದ್ರೇನೆ ಗೊತ್ತಾಗುತ್ತೆ. ಪಿಂಪಲ್ಸ್ ಆಗಲ್ಲ.
ಆಲ್ಮೋಸ್ಟ್ ಆಗೋದೇ ಇಲ್ಲ ಇದಕ್ಕೆ ಪಿಂಪಲ್ಸು. ಆದರೆ ನೋಡಿ, ಕೆಲವೊಂದು ತುಂಬ ಸೂಕ್ಷ್ಮ ಸ್ಕಿನ್ಗಳಿದ್ದಾಗ ಸ್ವಲ್ಪ ಏನಾದರೂ ಆಗುತ್ತೆ ಎಫೆಕ್ಟು. ಇದರಿಂದ ಆಗತ್ತಂತ ಹೇಳಲ್ಲ, ಸೂಕ್ಷ್ಮ ಸ್ಕಿನ್ ಇದ್ರೆ ಮಾತ್ರ ಆ ಥರ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಗೇನಾದ್ರೂ ಹಂಗೆ ಅನ್ಸಿದ್ರೆ ಖಂಡಿತ ಬಳಸಬೇಡಿ. ಇಲ್ಲ ಅಂದರೆ ಇದು ವಾರದಲ್ಲಿ ಒಂದು ಎರಡು ಸತಿ ನೀವು ಬಳಸಿ ನೋಡಿ, ಮುಖನ ಹಿಂಗೆ ಪಳ ಪಳ ಅಂತ ಹೊಡಿಯುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತ ಇಲ್ಲೇ ನಿಮಗೆ ಗೊತ್ತಾಗ್ತಾ ಇದೆ. ಮುಖಕ್ಕೂ ಇದಕ್ಕೂ ಎಷ್ಟು ಕಲರು ಚೇಂಜ್ ಇದೆ ಅಂತ ಹೇಳ್ಬಿಟ್ಟು ನೋಡಿ. ಕುತ್ತಿಗೆ ಎಲ್ಲಿ ಹಾಕಿಲ್ವಲ್ಲ ನಾನು, ಇಲ್ಲಿ ಮುಖಕ್ಕೆ ಮಾತ್ರ ಹಾಕಿರೋದು ನೋಡಿ, ಚೆನ್ನಾಗಿದೆ. ನೀವು ಕೂಡ ಬಳಸ್ಬೋದು. ಓಕೆ, ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಓಕೆ, ಮತ್ತೆ ನೆಕ್ಸ್ಟ್ ಮನೆ ಮದ್ದೊಳಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.